ಹೃದಯದ ಒಡತಿ ಅಧ್ಯಾಯ 39. ನಿಶು ತನ್ನ ತಂದೆ ತಾಯಿಯ ಸಾವಿನ ಬಗ್ಗೆ ಬಂದಿರುವ ಅನಾಮಿಕ ಪತ್ರವನ್ನು ಗ್ರಂಥ್ ಮುಂದಿಡುತ್ತಾಳೆ. ಇದರಲ್ಲಿ ಸತ್ಯವಿದ್ದರೆ ತನ್ನ ಅತ್ತೆ ಮಾವನ ಸಾವಿಗೆ ನ್ಯಾಯ ಕೊಡಿಸುವುದಾಗಿ ಗ್ರಂಥ್ ಮಾತು ಕೊಡುತ್ತಾನೆ. ದುಷ್ಯಂತ್ ತನ್ನ ಪ್ಲಾನಿನಂತೆ ನಿಶುಳನ್ನು ಪಡೆಯಲು ಮಾತಿನ ಮೋಡಿಯಲ್ಲಿ ರವಿಕಾಂತ್ರನ್ನು ಸಿಕ್ಕಿಸಿದ್ದಾನೆ. ಅವರೂ ಬುದ್ಧಿವಂತರೇ. ದುಷ್ಯಂತ್ ಮಾಧವಿಯನ್ನು ಒಪ್ಪಿಸಿದ್ದೇ ಆದಲ್ಲಿ ನಿಶುಳೊಂದಿಗೆ ಮದುವೆ ನಡೆಸುವುದಾಗಿ ಹೇಳಿದ್ದಾರೆ. ಮುಂದೆ. ಕಾಫಿಯ ಮಗ್ ಹಿಡಿದು ಬಾಲ್ಕನಿಯಲ್ಲಿ ಕುಳಿತಿರುವ ಗ್ರಂಥ್ ಅನಾಮಿಕ ಪತ್ರದ ಬಗ್ಗೆಯೇ ಯೋಚಿಸುತ್ತಿದ್ದಾನೆ. ಇದರಲ್ಲಿ ಸತ್ಯ ಎಷ್ಟಿದೆ? ಅದನ್ನು ತಿಳಿಯೋದಾದರೂ ಹೇಗೆ? ಒಂದು ವೇಳೆ ನಾನು ಹಳ್ಳಿಗೆ ಹೋಗಿ ವಿಚಾರಿಸಿದ್ರೆ ಯಾರಾದರೂ ಹೇಳ್ತಾರಾ? ಖಂಡಿತ ಇಲ್ಲ. ಅವರು ಬರೆದಿರೋ ಪ್ರಕಾರ ಆ ವ್ಯಕ್ತಿ ತುಂಬ ಕ್ರೂರಿ. ಪ್ರಾಣಭಯದಿಂದ ಯಾರೂ ಬಾಯಿ ಬಿಡೋದಿಲ್ಲ. ಎಲ್ಲಿಂದ ಆರಂಭಿಸಲಿ? ಮೊದಲು ಇದು ಆಕಸ್ಮಿಕ ಅಪಘಾತವೇ ಅಥವಾ ಲೆಟರಲ್ಲಿ ಇರುವಂತೆ ಪ್ರೀ ಪ್ಲ್ಯಾನ್ಡ್ ಅಂತ ತಿಳ್ಕೋಬೇಕು. ಅದನ್ನು ತಿಳಿಬೇಕು ಅಂದರೆ ನಾನು ಹಳ್ಳಿಗೆ ಹೋಗಬೇಕು. ಹೌದು, ಇನ್ನೂ ತಡ ಮಾಡೋದು ಬೇಡ. ಹೆಚ್ಚು ತಡ ಮಾಡಿದಷ್ಟು ಇದರಲ್ಲಿ ಸತ್ಯ ಇದ್ರೂ ಸಾಕ್ಷಿ ಸಿಗದೇ ಹೋಗ್ಬೋದು. ಈ ವಿಷಯವಾಗಿ ಕುಳ್ಳಿ ಜೊತೆ ಮಾತಾಡೋದು ಒಳ್ಳೆಯದು. ಇಲ್ಲ ಅಂದರೆ ತಾನೇ ಕಂಡು ಹಿಡಿಯೋಕೆ ಲೇಡಿ ಬಾಂಡ್ ರೀತಿ ಹೋದ್ರೂ ಹೋದವಳೇ. ಬುಕ್ಸ್ ಬೈ ಮಾಡಲು ಬಂದಿದ್ದ ನಿಶುಳ ಫೋನ್ ರಿಂಗಾಗಿತ್ತು. ಪರದೆಯ ಮೇಲೆ ಗ್ರಂಥ್ ಹೆಸರು ಕಂಡೊಡನೆ ಮುಗುಳ್ನಗೆಯೊಂದಿಗೆ ರಿಸೀವ್ ಮಾಡಿ ಮಾತನಾಡಿದವಳು ಒಂದು ಕಾಫಿ ಶಾಪಲ್ಲಿ ಮೀಟ್ ಮಾಡುವುದಾಗಿ ಹೇಳುತ್ತಾಳೆ. ಹಿಂದಿನ ಸಂಚಿಕೆಯಲ್ಲಿ ನಿಶು ಗ್ರಂಥ್ ಮನೆಗೆ ಹೋದ ಸಂದರ್ಭದಲ್ಲಿ ನಂಬರ್ ಎಕ್ಸ್ಚೇಂಜ್ ಆಗಿರುತ್ತದೆ. ಇದೇ ವಿಷಯವಾಗಿ ಸಾಕಷ್ಟು ಮಾತನಾಡುವುದು ಇರುತ್ತದೆ ಎಂಬ ಕಾರಣಕ್ಕೆ. ನಿಶು ತಾನೇ ಮುಂದಾಗಿ ಕಾಫಿ ಶಾಪ್ ಹೊಕ್ಕವಳು ಕಾರ್ನರ್ ಟೇಬಲ್ ಬಳಿ ಕೂರುತ್ತಾಳೆ. 10 ನಿಮಿಷಕ್ಕೆಲ್ಲ ಗ್ರಂಥ್ ಬರುತ್ತಾನೆ. ಇಬ್ಬರ ಮುಖದಲ್ಲಿ ಯಾವುದೇ ಭಾವನೆಗಳಿಲ್ಲ. ಗ್ರಂಥ್ಗೆ ಇದೊಂದು ಕಮಿಟ್ಮೆಂಟ್ ಆದರೆ ನಿಶುಳ ಪಾಲಿಗೆ ಅವನೊಬ್ಬ ಆಪತ್ಬಾಂಧವ. ಎರಡು ಕಾಫಿ ಆರ್ಡರ್ ಮಾಡಿದವ ಅವಳತ್ತ ತಿರುಗಿ, ನಾನು ಹಳ್ಳಿಗೆ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೀನಿ. ನಿಶು ಗಾಬರಿಯೊಂದಿಗೆ, ಯಾಕೆ? ಈಗ ಅದರ ಅಗತ್ಯವೇನಿದೆ? What you mean? ವಿಷಯ ತಿಳ್ಕೋಬೇಕು ಅಂದರೆ ಹೋಗಲೇಬೇಕು. ಇಲ್ಲ ಯಾವುದೂ ಮುಂದೆ ಹೋಗೋದಿಲ್ಲ. ಅಥವಾ ಒಂದೊಂದೇ ವಿಷಯಗಳು ನಮ್ಮನ್ನು ಹುಡುಕಿಕೊಂಡು ಬರೋದಿಲ್ಲ. ನಾನು ಬಂದದ್ದು ನಿಮ್ಮ ಊರಿನ ಅಡ್ರೆಸ್, ನಿಮ್ಮ ಮನೆಯಲ್ಲಿ ಏನಾದರೂ ಸಾಕ್ಷಿ ಹುಡುಕೋಕೆ, ಮನೆಯ ಕೀ ಪಡೆಯೋದಕ್ಕೆ. ಸರಿ, ನಾನು ನಿಮ್ಮೊಂದಿಗೆ ಬರ್ತೀನಿ. ಇದರಿಂದ ನಿಮಗೂ ಸಹಾಯ ಆಗ್ಬೋದು ಮನೆಯಲ್ಲಿ ಹುಡುಕೋದಕ್ಕೆ. ನೀವು ಒಬ್ಬರೇ ಹೋಗೋದು ನನಗ್ಯಾಕೋ ಸರಿ ಅನ್ನಿಸ್ತಿಲ್ಲ. ನನ್ನ ಕಾರಣದಿಂದ ನೀವು ತೊಂದರೆಯಲ್ಲಿ ಸಿಲುಕಿದರೆ? ಇಲ್ಲ, ನಾನು ಬರ್ತೀನಿ. ಪ್ಲೀಸ್ ಬೇಡ ಅನ್ಬೇಡಿ. ನಾನು ನಿನ್ನ ಒಪಿನಿಯನ್ ಕೇಳೋದಕ್ಕೆ ಬಂದಿಲ್ಲ. ನನ್ನ ಡಿಸಿಷನ್ ಹೇಳೋಕಷ್ಟೇ ಬಂದಿದ್ದು. ಮೋರ್ ಓವರ್ ನೀನು ನನ್ನ ಬಗ್ಗೆ ಯೋಚಿಸೋ ಅಗತ್ಯ ಇಲ್ಲ. ನಾನು ಹೋಗ್ತಿರೋದು ನಿನ್ನ ಮನೆಗೆ ಸತ್ಯಾಸತ್ಯತೆ ತಿಳಿಯೋದಕ್ಕೆ, ಆ ವ್ಯಕ್ತಿಯೊಂದಿಗೆ ನೇರವಾಗಿ ಸೆಣಸಾಡೋದಕ್ಕೆ ಅಲ್ಲ.
ನಿಶುಳ ಮುಖ ಪೆಚ್ಚಾಗಿತ್ತು. ಸ್ವಲ್ಪ ಸಮಯ ಮೌನವಾಗಿ ಉಳಿದವರು ಕಾಫಿ ಕುಡಿದು ತಾವರೆಕೆರೆಗೆ ಹೋಗುವ ಅಡ್ರೆಸ್ ಹೇಳಿದವಳು ಪಕ್ಕದ ಮನೆಯ ಭಾಗ್ಯಾಂಟಿ ಬಳಿ ಕೀ ಕೇಳಿ ಪಡೆಯಿರಿ. ನಾನು ನೀವು ಹೋಗೋದನ್ನ ಕಾಲ್ ಮಾಡಿ ಹೇಳಿರ್ತೀನಿ. ಸರಿ ಎಂದವ ಎದ್ದು ಹೊರಟಿದ್ದ. ಒಂದು ನಿಮಿಷ ಎಂದವಳ ಧ್ವನಿಗೆ ತಿರುಗಿ ನೋಡಿದ್ದ, ಕಣ್ಣಿನಲ್ಲೇ ಏನು ಎನ್ನುವಂತೆ. ಹುಷಾರು, ನೀವು ನನ್ನ ವಿಷಯವಾಗಿ ಯಾವುದೇ ಅಪಾಯ ತಂದುಕೊಳ್ಳೋದು ಬೇಡ. ಅಗತ್ಯ ಬಿದ್ರೆ ನಾನೊಬ್ಬಳೇ ಹೋರಾಡ್ತೀನಿ. ನೀವು ಸುಳಿಯಲ್ಲಿ ಸಿಲುಕೋದು ಬೇಡ. Oh thanks for your concern. ಆದರೆ ಅದರ ಅಗತ್ಯ ಇಲ್ಲ. ಈ ಮುಂಚೆ ಹೇಳಿದ್ದೀನಿ, ಇದನ್ನೆಲ್ಲ ಮಾಡ್ತಿರೋದು ಅತ್ತೆಗೋಸ್ಕರ. ಎಲ್ಲೋ ಒಂದು ಕಡೆ ಅಪ್ಪಾಜಿಯಿಂದಾನೂ ಅವರಿಗೆ ಅನ್ಯಾಯ ಆಗಿದೆ. ಇದರಿಂದ ಒಂದು ಸಣ್ಣ ಪ್ರಾಯಶ್ಚಿತ್ತ ಮಾಡಿಕೊಳ್ಳೋಣ ಅಂತಷ್ಟೆ. ಹಾಂ, ಹಾಗೆ ಇನ್ನೊಂದು, ನಾನು ಅವತ್ತು ಹೇಳಿದ ಯಾವ ಮಾತನ್ನೂ ತಲೆಯಲ್ಲಿ ಇಟ್ಕೋಬೇಡ. ನಾನು ನೀನು ಯಾವತ್ತಿಗೂ strangers. Please stay away from me. ನಾನು ಯಾವತ್ತಿಗೂ ಹಳೆ ಗ್ರಂಥ್ ಆಗಿರೋದಕ್ಕೆ ಇಷ್ಟಪಡ್ತೀನಿ. ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್. ಮುಂದೆ ಯಾವತ್ತೂ ನನ್ನ ಮಾತುಗಳು ಇಷ್ಟು ಮೃದುವಾಗಿರೋದಿಲ್ಲ ಎಂದವ ಕಣ್ಣಿನಲ್ಲೇ ಬೆಂಕಿ ಉಗುಳಿ ಮರೆಯಾಗಿದ್ದ. ಕಾಫಿ ಬಿಲ್ ಪೇ ಮಾಡಲು ಹೋದಾಗಲೇ ತಿಳಿದಿದ್ದು ಅವನು ತನ್ನ ಒಂದು ಕಾಫಿಯ ಬಿಲ್ ಪೇ ಮಾಡಿದ್ದಾನೆ ಎಂಬುದು. ಈ ಮೂಲಕ ನನಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ ಎಂಬ ವಿಷಯ ಮತ್ತೊಮ್ಮೆ ಮನದಟ್ಟಾಗಿಸಿದ್ದ. ದುಷ್ಯಂತ್ ತನ್ನ ಇಂದಿನ ಪಾರ್ಟಿಗೆ ಗೈರು ಹಾಕಿ ಮಾಧವಿಯೊಂದಿಗೆ ಮಾತಾಡುವ ಸಲುವಾಗಿ ಮನೆಯಲ್ಲಿಯೇ ಉಳಿದಿದ್ದ. ಆದರೆ ಮಾಧವಿ ತನ್ನ ಬೆಸ್ಟ್ ಫ್ರೆಂಡ್ ಶಾಲಿನಿ ಮಗಳ ಅದ್ಧೂರಿ ಬರ್ತ್ಡೇ ಪಾರ್ಟಿಯಲ್ಲಿ ತಿಂದು ಕುಡಿದು ಡ್ಯಾನ್ಸ್ ಮಾಡುವಲ್ಲಿ ಬ್ಯುಸಿಯಾಗಿದ್ದಳು. ದುಷ್ಯಂತ್ ಚಡಪಡಿಸುತ್ತಾ ಬಾಲ ಸುಟ್ಟ ಬೆಕ್ಕಿನಂತೆ ಅತ್ತಿಂದಿತ್ತ ಓಡಾಡುತ್ತಿದ್ದರೆ ಫೈಲ್ಸ್ ಹರಡಿಕೊಂಡು ಕೂತಿದ್ದ ರವಿಕಾಂತ್ರಿಗೆ ಅವನ ವರ್ತನೆ ಅತಿರೇಕ ಎನಿಸುತ್ತಿತ್ತು. ಯಾಕೋ ಮಗನೇ ಇಷ್ಟೊಂದು ಅವಸರ? ನಿನ್ನ ಮಾಮ್ ಮನೆಗೆ ಬರದೆ ಬೇರೆ ಎಲ್ಲಿಯಾದ್ರೂ ಹೋಗೋದಾಗಿ ಹೇಳಿದಳಾ? ಅಥವಾ ಹೋದ್ರೂ ಯಾವತ್ತಿದ್ರೂ ಇದೇ ಮನೆಗೆ ಬರಬೇಕು. ನೀನು ಕಾಯೋದು ಬಿಟ್ಟು ಸ್ವಲ್ಪ ಇಲ್ಲಿ ಬಂದು ಅಕೌಂಟ್ಸ್ ಟ್ಯಾಲಿ ಮಾಡೋಕೆ ಹೆಲ್ಪ್ ಮಾಡಬಾರ್ದಾ? ಡ್ಯಾಡ್, ನಿಮ್ಮ ಬಲವಂತಕ್ಕೆ ಆಫೀಸ್ ಹೋಗ್ತಿರೋದು ದೊಡ್ಡ ವಿಷಯ. ಮನೆಯಲ್ಲಿಯೂ ಅದೇ ಕೆಲಸ ಹೇಳಬೇಡಿ. It's too boring. Mom ಬೇಗ ಬರೋದಕ್ಕೇನು ನೀವಾದರೂ ಸ್ವಲ್ಪ ಹೇಳಬಾರ್ದಾ? ಇಷ್ಟೊತ್ತು ಹೊರಗಿದ್ದು ಮಾಡೋಕೇನಿದೆ? ಹೌದಲ್ವಾ? ಅದೇ ಪ್ರಶ್ನೆ ನಾನು ನಿಂಗೆ ಕೇಳ್ತೀನಿ. ಮಧ್ಯರಾತ್ರಿ 2 ಗಂಟೆ 3 ಗಂಟೆವರೆಗೂ ಪಾರ್ಟಿ ಅಂತ ಹೋಗ್ತೀಯಲ್ಲ, ಮಾಡೋದಕ್ಕೆ ಅಂಥದ್ದೇನಿದೆ? ಏನು ಹೇಳ್ತಿದ್ದೀರಾ ಡ್ಯಾಡ್? ನನಗೂ ಮಾಮ್ಗೂ ಒಂದೇನಾ? ನಂದು ಎಂಜಾಯ್ ಮಾಡೋ age dad. But mom just time pass ಅಂತ ಹೋಗಿ ಡಿನ್ನರ್ ಮುಗಿಸ್ಕೊಂಡು ಮನೆಗೆ ಬಂದು ಮಲಗಬೇಕು. ಅದನ್ನು ಬಿಟ್ಟು 11 ಗಂಟೆವರೆಗೂ ಏನು ಮಾಡ್ತಾರೆ? ಡಿಸ್ಕಸ್ಟಿಂಗ್. ಓ ಡಿಸ್ಕಸ್ಟಿಂಗ್. ಯಾಕೆ? ಈಗ ನಿನ್ನ ಕೆಲಸ ಆಗಬೇಕು, ಅದಕ್ಕೋಸ್ಕರ ಕಾಯ್ತಿದ್ದೀಯಾ? ಇಲ್ಲ ಅಂದಿದ್ರೆ ನಿಂಗೆ ಈ ಮನೆಯಲ್ಲಿ ಯಾರ ಬಗ್ಗೆಯೂ ಯೋಚನೆ ಅನ್ನೋದೇ ಇಲ್ಲ.
ನಿನ್ನ ಮಾಮ್ಗೆ ನೀನಂದ್ರೇನೆ ತುಂಬ ಇಷ್ಟ. ನೀನೇ ಇದನ್ನೆಲ್ಲ ಹೇಳಬಹುದಲ್ಲ? ಇನ್ನೂ ನಿನ್ನ ತಂಗಿ ಏನು ಓದ್ತಿದ್ದಾಳೆ? ಅವಳು ಈ ಮಂತ್ ಪ್ರೋಗ್ರೆಸ್ ಕಾರ್ಡ್ ನೋಡಿದ್ದೀಯಾ? ಹೋಗ್ಲಿ, ಯಾವತ್ತಾದರೂ ಅವ್ರ ಸ್ಕೂಲ್ ವಿಸಿಟ್ ಮಾಡಿ ಅವಳ ಸ್ಟಡೀಸ್ ಬಗ್ಗೆ, ಬಿಹೇವಿಯರ್ ಬಗ್ಗೆ
ವಿಚಾರಿಸಿದ್ದೀಯಾ? ಇಲ್ಲ. ಯಾಕೆ ಅಂದರೆ ನಿನಗೆ ಅಷ್ಟು ಜವಾಬ್ದಾರಿ ಎಲ್ಲಿಂದ ಬರಬೇಕು? ನೀನೊಬ್ಬ ಬೇಜವಾಬ್ದಾರಿ ಮನುಷ್ಯ. ಡ್ಯಾಡ್! ಮುಚ್ಚೋ ಬಾಯಿ. ನಿನಗೂ ದೀಪು ತಂಗಿನೇ ಅಲ್ವಾ? ಯಾಕೆ ಅವಳಿಗೆ ಗ್ರಂಥ್ ಒಬ್ಬನೇನಾ ಅಣ್ಣ ಅಂತ ಇರೋದು? ಇಷ್ಟೊತ್ತು ಹೇಳಿದ್ದೆಲ್ಲ ಗ್ರಂಥ್ ಯಾರ ಹತ್ರನೂ ಹೇಳಿಸ್ಕೊಳ್ಳದೆ ಸ್ವಇಚ್ಛೆಯಿಂದ ಮಾಡ್ತಾನೆ. ಯಾರನ್ನೂ ಮೆಚ್ಚಿಸೋದಕ್ಕೆ ಆಗಲಿ. ಅಥವಾ ತನ್ನ ಕೆಲಸ ಸಾಧಿಸಿಕೊಳ್ಳೋದಕ್ಕೆ ಅಲ್ಲ. ಯಾಕಂದ್ರೆ ಅವನೊಬ್ಬ ಜವಾಬ್ದಾರಿಯುತ ಮಗ. ನಾನು ಅಂಥ ಮಗನ್ನ ಪಡೆದಿರೋದಕ್ಕೆ ಗರ್ವ ಪಡ್ತೀನಿ ಕಣೋ. ಮೊದಲು ಜವಾಬ್ದಾರಿ ಕಲಿ, ಆಮೇಲೆ ಮದುವೆ ಆಗುವೆಯಂತೆ. ಜಾನಕಮ್ಮ, ಊಟಕ್ಕೆ ರೆಡಿ ಮಾಡಿ ಎಂದವರು ಎದ್ದು ನಡೆದಿದ್ದರು. ದುಷ್ಯಂತ್ ಮನಸಾರೆ ತನ್ನ ತಾಯಿಯನ್ನು ಬೈದುಕೊಳ್ಳುತ್ತಾ ರೂಮಿನತ್ತ ಹೋಗುತ್ತಾನೆ. ಬೆಳಿಗ್ಗೆ 5ಕ್ಕೆ ಗ್ರಂಥ್ ಸ್ನಾನ ಮುಗಿಸಿ ತಯಾರಾದವ ಬೈಕ್ ಕೀ ಪಡೆದು ಹೊರ ಬರುತ್ತಾನೆ. ನಿಶು ಅಷ್ಟರಲ್ಲಿ ಅಲ್ಲಿ ಹಾಜರಿದ್ದವಳು ಗ್ರಂಥ್ ಹೊರ ಬಂದೊಡನೆ ಅವನ ಬಳಿ ಬರುತ್ತಾಳೆ. ಬೆಳಗಿನ ಜಾವ, ತಂಪಾದ ವಾತಾವರಣ. ಬಿಳಿಯ ಬಣ್ಣದ ಚೂಡಿದಾರ್ ಧರಿಸಿ ನಿಂತಿರುವ ನಿಶು ಆಗಷ್ಟೇ ಅರಳಿದ ಮಲ್ಲಿಗೆಯೇ ಸರಿ. ಒಬ್ಬರನ್ನೊಬ್ಬರು ಕಣ್ತುಂಬಿಕೊಂಡವರು ನಿಶು ಮಾತನಾಡುವಳೆಂದು ಕಾದವ ಅವಳು ಮಾತಾಡದೇ ಹೋದಾಗ ಉಸಿರು ಚೆಲ್ಲಿ ಮುಂದೆ ಹೆಜ್ಜೆ ಇಡುತ್ತಾನೆ. ಹಿಂದಿನಿಂದ ಅವನ ಕೈ ಹಿಡಿದವಳು, ಪ್ಲೀಸ್ ಗ್ರಂಥ್, ಹಿಂದೆ ತಿರುಗಬೇಡಿ. ನಿಮ್ಮ ಮುಖ ನೋಡಿ ಮಾತಾಡುವಷ್ಟು ಧೈರ್ಯ ನನ್ನಲ್ಲಿಲ್ಲ. ನೀವು ನನ್ನ ನಿರ್ಲಕ್ಷಿಸೋದು ನನ್ನಿಂದ ಸಹಿಸೋಕೆ ಆಗ್ತಾ ಇಲ್ಲ. ಹಾಗಂತ ನಮ್ಮ ಮಧ್ಯೆ ಮೊದಲಿನಿಂದ ಸಲುಗೆ ಇತ್ತು ಅನ್ನೋದಲ್ಲ. ನೀವು ಯಾವಾಗಲೂ ನನ್ನ ಬೈತಾ ಇದ್ರೂ ಅಭ್ಯಂತರವಿಲ್ಲ. ಆದರೆ ಈ ರೀತಿ ಬೇಡ ಪ್ಲೀಸ್ ಗ್ರಂಥ್. ಅವಳಿಂದ ಕೈ ಬಿಡಿಸಿಕೊಂಡವ ಅವಳ ಕಂಗಳನ್ನೇ ನೋಡುತ್ತಾ, ನಾನು ನಿನ್ನ ಪಾಲಿಗೆ ಏನೂ ಅಲ್ಲ ಅಂತಾದರೆ ಅಪರಿಚಿತರ ಜೊತೆ ಮಾತಾಡಿ ನನಗೆ ಮೊದಲಿನಿಂದನೂ ಅಭ್ಯಾಸವಿಲ್ಲ. ಹಾಗಂತ ನೀನು ಫ್ರೆಂಡ್ ಅಂದ್ಕೊಳ್ಳಿ ಅಂತೆಲ್ಲ ಬರಬೇಡ. ನನ್ನ ಮನಸ್ಸು ಒಪ್ಪದ ಸಂಬಂಧ ನನಗೆ ಬೇಕಾಗಿಲ್ಲ. ನನ್ನಿಂದ ಆದಷ್ಟು ದೂರ ಇರು. ಪದೇ ಪದೇ ಎದುರಿಗೆ ಬಂದು ನನಗೆ ತೊಂದರೆ ಕೊಡಬೇಡ ಎಂದವ ಹೊರಟು ಹೋಗಿದ್ದ. ಮುಂದುವರೆಯುವುದು.